ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನ ರಾಶಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಒಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ ಇದೆ. ಎರಡು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಹಬ್ಬ. ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನ ರಾಶಿ ಜಾತಕರಿಗೆ ನವೆಂಬರ್ ತಿಂಗಳು ಯಾವ ತರ ಇದೆ, ಯಾವ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಗುರುಬಲ ಇಲ್ಲ, ಬೇರೆ ಬೇರೆ ಗ್ರಹಗಳು ಗೋಚಾರದಲ್ಲಿ ಯಾವ ರೀತಿ ಫಲಾನುಫಲ ಕೊಡ್ತಾರೆ. ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಮೀನರಾಶಿಯವರಿಗೆ ತೃತೀಯಾಧಿಪತಿ ಅಷ್ಟಮಾಧಿಪತಿಯಾಗಿ ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಅದಕ್ಕೆ ಯಾರು ಉದ್ಯೋಗ ಕ್ಷೇತ್ರದಲ್ಲಿದ್ದೀರಿ ಬಹಳ ಎಚ್ಚರವನ್ನು ವಹಿಸ್ಬೇಕು. ಮೀನರಾಶಿಯವರಿಗೆ ನವೆಂಬರ್ ಅಲ್ಲಿ ಟೈಮ್ ಚೆನ್ನಾಗಿರಲ್ಲ, ಅದಕ್ಕೆ ಭಯ ಪಡಬೇಡಿ. ಕೆಲವೊಂದು ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಗೋಚಾರದಲ್ಲಿ ಅಂದ್ರೆ ಧನುರ್ ರಾಶಿಗೆ ನಿಮಗೆ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ಅದರಲ್ಲೂ ಮೂಲಾ ನಕ್ಷತ್ರ ಮತ್ತೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ. ನೀವು ಮಾಡುವಂತ ವೃತ್ತಿಯನ್ನ ಕೆಲವರು ಕಳ್ಕೋಬಹುದು, ಅಥವಾ ನೀವು ಮಾಡುವಂತ ವೃತ್ತಿಯಲ್ಲಿ ಆದಾಯ ಇರಲ್ಲ, ಕೆಟ್ಟ ಫಲ ಪ್ರಾಪ್ತಿಯಾಗತ್ತೆ. ನಿಮ್ಮ ಕೆಲಸದ ವಿಚಾರದಲ್ಲಿ ಅಥವಾ ಮಾನಸಿಕವಾಗಿ ಬೇಸರ ಆಗ್ಬೋದು, ವೃತ್ತಿಯಲ್ಲಿ ತೊಂದರೆ ಆಗ್ಬೋದು, ವ್ಯಾಪಾರದಲ್ಲಿ ನಷ್ಟ ಆಗುವ ಸಾಧ್ಯತೆ ಇದೆ, ಕೈಗೊಂಡ ಕಾರ್ಯಗಳಲ್ಲಿ ಸೋಲುಂಟಾಗುವ ಸಾಧ್ಯತೆಗಳಿದೆ, ಸಮಾಜದಲ್ಲಿ ಹೆಸರನ್ನ ಕಳ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಅದಕ್ಕೆ ಮೀನರಾಶಿ ಜಾತಕರು ನವೆಂಬರ್ ತಿಂಗಳಲ್ಲಿ ಗೋಚಾರದ ಗ್ರಹಗಳು ಶುಭ ಫಲ ಕೊಡ್ತಾ ಇಲ್ಲ. ನಿಮಗೆ ಯಾವ ದಶೆ ನಡೀತಾ ಇದೆ ಅಂತ ನನಗ್ ಗೊತ್ತಿಲ್ಲ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕು. ಟೈಮ್ ಚೆನ್ನಾಗಿಲ್ದೆ ಇದ್ದಾಗ ಮೀನರಾಶಿ ಜಾತಕರು ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು. ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ವೃಷಿಕ ರಾಶಿಯಿಂದ ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ನಿಮ್ಮ ಭಾಗ್ಯಸ್ಥಾನಕ್ಕೆ ಸೂರ್ಯ ಸಂಚಾರ ಆಗ್ತಾನೆ. ಅವಾಗ ನಿಮಗೆ ಸಂಕಲ್ಪ ಶಕ್ತಿ ಕಡಿಮೆ ಆಗುತ್ತೆ. ನನ್ನ ಅದೃಷ್ಟನೇ ಕೆಟ್ಟೋಗ್ಬಿಟ್ಟಿದ್ಯೇನೋ, ಯಾಕೋ ನನ್ನ ಟೈಮೇ ಸರಿ ಇಲ್ಲ, ಯಾವ ಕೆಲಸ ಮಾಡಿದ್ರು ಆಗ್ತಾ ಇಲ್ಲ, ಗೌರವ ನಷ್ಟ ಆಗ್ಬೋದು, ಅಹಂ ಹೆಚ್ಚಾಗ್ಬೋದು. ಅದಕ್ಕೆ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ನಾನು ನಾನು ಅನ್ನೋದಿದ್ರೆ, ಅಹಂಕಾರ ಇದ್ರೆ ವಿನಯವನ್ನ ನಾಶ ಮಾಡುತ್ತೆ. ಕೋಪ ಜಾಸ್ತಿ ಮಾಡ್ಕೊಂಡ್ರೆ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ಅದಕ್ಕೆ ಕೋಪವನ್ನ ಮಾಡ್ಕೋಬೇಡಿ. ಲಕ್ಕು, ಅದೃಷ್ಟ ಅನ್ನೋದು ಎಲ್ಲೊಟ್ಟೋಯ್ತು, ನನ್ನ ಅದೃಷ್ಟನೇ ಯಾಕೆ ಕೆಲಸ ಮಾಡ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಕೂಡ ಕೆಲವರಿಗೆ ಉದ್ಭವ ಆಗುವ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನು ಮಂಗಳ ಕೂಡ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ, ಬುಧ ಕೂಡ ಭಾಗ್ಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಬುಧ ನವಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ದೇವ್ರನ್ನ ನಿಂದಿಸಬಾರ್ದು. ಇವಾಗ ನಮಗೇನೋ ಕಷ್ಟ, ದೇವ್ರನ್ನ ಹೋಗಿ ಪ್ರಾರ್ಥನೆ ಮಾಡ್ತೀವಿ, ಏನು ಈಡೇರ್ಲಿಲ್ಲ ಅಂದ್ರೆ ಅಯ್ಯೋ ಈ ದೇವಸ್ಥಾನಕ್ಕೆ ಏನ್ ಹೋಗೋದು, ಈ ಗುರುಗಳ ಹತ್ರ ಏನ್ ಹೋಗೋದು, ಅವೆಲ್ಲ ಏನಾಗುತ್ತೆ, ದೈವ ಶಾಪ, ಬ್ರಾಹ್ಮಣರ ಶಾಪಕ್ಕೆ ಒಳಗಾಗ್ಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳನ್ನ ಅಪಮಾನಿಸಬೇಡಿ. ಮೋಸ ಸಂಪಾದನೆ ಎದುರಿಸ್ಬೇಕಾಗತ್ತೆ. ಇತರರಿಂದ ಹೀಯಾಳಿಸುವಂತಹ ಪರಿಸ್ಥಿತಿ, ಕೆಲವರಿಗೆ ಚರ್ಮ ವ್ಯಾಧಿಗಳು, ಪಿತ್ತ ವ್ಯತ್ಯಾಸ, ದೇಹ ಶಕ್ತಿ ನಷ್ಟ ಆಗುವಂಥದ್ದು, ಗುರಿ ಇಲ್ಲದ ಪ್ರಯಾಣಗಳು, ನೀವು ಮಾಡುವಂತಹ ಕಾರ್ಯಗಳಲ್ಲಿ ವಿಘ್ನ ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದೇ ತಿಂಗಳು ನಿಮಗೆ ಸಾಡೆ ಸಾತಿ ಇಷ್ಟು ದಿವಸ ಎಫೆಕ್ಟ್ ಇರಲಿಲ್ಲ. ಹದಿನಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿ ವಕ್ರತ್ಯಾಗ ಆಗ್ತಾ ಇರೋದ್ರಿಂದ ಸಾಡೆ ಸಾತಿಯ ಅನುಭವ ನವೆಂಬರ್ ತಿಂಗಳಲ್ಲಿ ನಿಮಗೆ ಉಂಟಾಗುತ್ತೆ. ಆದ್ರೆ ಗುರು ವಕ್ರಿಯಾಗಿ ದ್ವಿತೀಯ ಭಾವವನ್ನು ನೋಡೋದ್ರಿಂದ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಕುಟುಂಬದಲ್ಲಿ ಧನದ ವಿಚಾರದಲ್ಲಿ ಸಹಾಯ ಮಾಡ್ತಾನೆ. ಗುರು ತೃತೀಯ ಭಾವದಲ್ಲಿದ್ರು ಕೂಡ ನಿಮ್ಮ ದ್ವಿತೀಯ ಭಾವವನ್ನು ನೋಡೋದ್ರಿಂದ ನೀವು ಮಾತಾಡ್ಬೇಕಾದ್ರೆ ಎಚ್ಚರವಾಗಿ ಮಾತಾಡಿದ್ರೆ ಅಥವಾ ನಿಮ್ಮ ಕುಟುಂಬದ ನೀವು ಸಹಾಯವನ್ನ ಪಡೆದ್ರೆ ನಿಮಗೆ ಧನ ಪ್ರಾಪ್ತಿ. ಆದ್ರೆ ದ್ವಿತೀಯಾಧಿಪತಿಯಾದಂತಹ ಮಂಗಳ ನೀಚನಾಗ್ಬಿಡ್ತಾನೆ, ಪುಷ್ಯ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಸ್ವಲ್ಪ ಪ್ರಯತ್ನ ಮಾಡ್ಬೇಕು, ಒಳ್ಳೆ ಮಾತು ಮಾತಾಡ್ಬೇಕು, ಅವಾಗ ಧನ ಪ್ರಾಪ್ತಿಯಾಗುತ್ತೆ. ಇಲ್ಲ ಅಂದ್ರೆ ಗೋಚಾರದಲ್ಲಿ ಯಾವ ಗ್ರಹಗಳು ಕೂಡ ಶುಭ ಫಲಗಳನ್ನ ಕೊಡ್ತಾ ಇಲ್ಲ. ನಾನ್ ನಿಮ್ಗೆ ಸಂತೋಷ ಪಡ್ಸಕ್ಕೋಸ್ಕರ ಏನ್ ಗುರುಜಿ ಒಂದು ಶುಭ ಹೇಳ್ತಾ ಇಲ್ಲ, ಬರೀ ಎಲ್ಲ ಅಶುಭನೇ ಹೇಳ್ತಾ ಇದ್ದೀರಾ ಅಂತ ನೀವು ಅನ್ಕೋಬೇಡಿ. ಮ್ಯಾಕ್ಸಿಮಮ್ ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾ ಇರೋದ್ರಿಂದ ಅಶುಭ ಫಲಗಳು ನಿಮಗೆ ಅನುಭವಕ್ಕೆ ಬರುತ್ತೆ. ಆದ್ರೆ ನನ್ನ ಉದ್ದೇಶ ನಿಮಗೆ ಒಳ್ಳೆ ಫಲಗಳೇ ಪ್ರಾಪ್ತಿಯಾಗ್ಬೇಕು. ಸೂರ್ಯ ಭಾಗ್ಯ ಭಾವದಲ್ಲಿ ಸಂಚಾರ ಆದಾಗ ಭಾಗ್ಯೋದಯ ಆಗ್ಬೇಕಲ್ವಾ? ಇಲ್ಲ, ಅದೃಷ್ಟನೇ ಇಲ್ಲ, ದೇವರ ಆಶೀರ್ವಾದ ಸಿಗ್ತಾ ಇಲ್ಲ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಬರೀ ಕಲ್ ತರ ಕಾಣಿಸ್ತಿದ್ದಾರೆ, ಈ ಪ್ರಪಂಚದಲ್ಲಿ ದೇವರೇ ಇಲ್ಲ ಅನ್ನುವಂಥ ಭಾವನೆಗಳು ನಿಮ್ಗೆ ಉದ್ಭವ ಆಗ್ಬೋದು. ಇನ್ನ ಕೆಲವರಿಗೆ ಮಾನಸಿಕ ಒತ್ತಡಗಳು ಉಂಟಾಗಿ ಮೆಂಟಲಿ ಡಿಸ್ಟರ್ಬೆನ್ಸ್ ಆಗಿ ಹಾಸ್ಪಿಟಲ್ಗಳಿಗೆ ಹೋಗ್ಬೋದು.
ಆದ್ರೆ ನಿಮ್ಗೆ ಹಣ ಬರಬೇಕಾದ್ರೆ ಶನಿ ತೃತೀಯ ಭಾವವನ್ನ ದ್ವಿತೀಯ ಭಾವವನ್ನ ನೋಡ್ತಾನೆ, ನಿಧಾನ ಮಾಡ್ತಾರೆ ದುಡ್ಡು ಬರಕ್ಕೆ. ನಿಂತ ಸಾಲಗಳು ತೀರ್ಸಕ್ಕೆ ಕಷ್ಟ ಆಗುತ್ತೆ. ಸಾಲಗಾರರ ಕಾಟ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಮಕ್ಕಳ ಜೊತೆ ವಿವಾದ ಉಂಟಾಗುವ ಸಾಧ್ಯತೆ ಇದೆ. ಆಮೇಲೆ ಚತುರ್ಥಾಧಿಪತಿಯಾದಂತಹ ಬುಧ ಭಾಗ್ಯಭಾವದಲ್ಲಿ, ಯಾವಾಗಲೂ ಕೂಡ ಗೋಚಾರದಲ್ಲಿ ಬುಧ ಭಾಗ್ಯಭಾವದಲ್ಲಿ ಶುಭ ಫಲ ಕೊಡಲ್ಲ. ಮನೆಯಲ್ಲಿ ಮನಸ್ಶಾಂತಿ ಇರಲ್ಲ. ತಾಯಿಯ ವಿಚಾರದಲ್ಲಿ ಬೇಜಾರಾಗಿರುತ್ತೆ. ವಾಹನಗಳಿಂದ ನಿಮ್ಗೆ ಏನಾದ್ರು ತೊಂದರೆಗಳಾಗ್ಬೋದು. ಆರನೇ ಮನೆ ಅಧಿಪತಿ ಭಾಗ್ಯಭಾವದಲ್ಲಿದ್ದಾಗ ತಂದೆಗೆ ಕಷ್ಟ ಕಾಲ. ಶತ್ರುಗಳಿಂದ ನಿಮಗೆ ನಿಮ್ಗೆ ಅದೃಷ್ಟ ಓಪನ್ ಆಗೋದಿಲ್ಲ. ಸಪ್ತಮಾಧಿಪತಿಯಾದಂತಹ ಗುರು ತೃತೀಯ ಭಾವದಲ್ಲಿರೋದ್ರಿಂದ, ದ್ವಿತೀಯ ಭಾವನ ನೋಡೋದ್ರಿಂದ ನೀವು ನಿಮ್ಮ ಸಂಗಾತಿ ಇಬ್ರು ಹೊಂದಾಣಿಕೆ ಮಾಡಿಕೊಂಡು ದುಡ್ಡನ್ನ ಕೂಡಾಕ್ಬೋದು, ಹಣ ಬರಕ್ ಅನುಕೂಲ ಆಗುತ್ತೆ. ಆದ್ರೆ ದಾಂಪತ್ಯದಲ್ಲೂ ಕೂಡ ಕೇತು ಸಪ್ತಮದಲ್ಲಿದ್ರೆ ವಿವಾದಗಳು ಉಂಟಾಗಿ ಬೇರೆ ಬೇರೆ ಆಗ್ಬೇಕು. ಕೋರ್ಟು ಕಚೇರಿ ಈ ತರ ಅಲಿತಾ ಇರೋರು ಕೂಡ ಜಾತಕವನ್ನ ತೋರಿಸ್ಬೇಕು. ಇಬ್ಬರ ಜಾತಕವನ್ನು ತೋರಿಸಿ ನಿಮ್ಗೇನಾದ್ರೂ ಪರಿಹಾರ ಆಗುತ್ತಾ ಅನ್ನೋದನ್ನ ನಾನು ನೋಡ್ಬೇಕಾಗತ್ತೆ. ಅದಕ್ಕೆ ವಿವಾಹ ಆಗೋಕ್ಕಿಂತ ಮೊದಲೇ ಮೊದಲೇ ಹೇಳೋದು ಇಬ್ಬರು ಜಾತಕವನ್ನು ತೋರಿಸಿ. ಈಗ ವಿವಾಹ ಆಗೋಗಿದ್ಮೇಲೆ ಅವಾಗ್ಲೂ ಕೂಡ ತೋರಿಸಿ ಪರಿಹಾರ ಮಾಡ್ಕೋಬೇಕು. ಆಗಕ್ಕಿಂತ ಮೊದಲೇ ತೋರಿಸೋದು ಇನ್ನೂ ಜಾಣ್ತನ ಅನ್ನೋದನ್ನ ನೀವು ಮರಿಬಾರದು. ಪ್ರಿಯ ವೀಕ್ಷಕರೇ, ನಾನು meena rasi ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂಥದ್ದು. ಹಾಗಾದ್ರೆ ಏನ್ ಗುರುಜಿ ನಾವೇನ್ ಮಾಡ್ಬೇಕು, ಇಷ್ಟೆಲ್ಲ ನೆಗೆಟಿವ್ ಎಫೆಕ್ಟ್ ಇದೆ. ಕಾಲ ಭೈರವನನ್ನು ನೋಡ್ಬೇಕು, ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ಬೇಕು, ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ನೀವು ಜಪ ಮಾಡಬೇಕು. ಇವೆಲ್ಲ ಮಾಡಿದ್ರೆ ನಿಮಗೆ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿದ್ರೆ, ಎಲ್ಲರೂ ಕೂಡ ದೇವ್ರ ನೆನಪು ಮಾಡಿದ್ರೆ ಅದ್ರ ಪುಣ್ಯ ಫಲ ನಿಮಗೂ ಕೂಡ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಸರ್ವಸ್ಯ ಲೋಚನಂ ಶಾಸ್ತ್ರಂ. ಕೋಪ ಮಾಡ್ಕೋಬೇಡಿ. ಸುಖ ದುಃಖ ಅನ್ನೋದು ಇದ್ದೇ ಇರುತ್ತೆ. ಪ್ರಬಲ ಕರ್ಮ ಸಿದ್ಧಾಂತ, ನಾವು ಮಾಡಿರುವಂತ ಕರ್ಮಾನುಸಾರ ಸುಖ ದುಃಖಗಳು ಬರುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇದೆ ಅಂತ ನಿಮ್ಮ ಜನ್ಮ ಜಾತಕವನ್ನ ತೋರಿಸಿ, ಅವಾಗ ನಾನು ಸೂಕ್ತ ಪರಿಹಾರವನ್ನ ನಾನು ನಿಮಗೆ ತಿಳಿಸ್ತೀನಿ.
meena rasi ಜಾತಕರು ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲರಿಗೂ ಕೂಡ ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು, ಒಳ್ಳೇದೇ ಆಗ್ಲಿ ಅಂತ ಹೇಳಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ನೆನಪು ಮಾಡ್ಕೊಳ್ಳಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಶಾಂತಿ, ಸುಖ, ಸೌಖ್ಯ, ಸಮೃದ್ಧಿ, ಆರೋಗ್ಯ ಎಲ್ಲ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.